ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ? ಈ ಹೊಸ ದಿನದಲ್ಲಿ ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಕರ್ತನು ನಿಮ್ಮನ್ನ, ನಿಮ್ಮ ಕುಟುಂಬಗಳನ್ನ ದೇವರು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ಈ ದಿನ ದೇವರು ಉಂಟು ಮಾಡಿದಂಥ ದಿನ, ಸಂತೋಷವಾಗಿರ್ರಿ, ಉಲ್ಲಾಸವಾಗಿರ್ರಿ. ದೇವರೆಲ್ಲವನ್ನ ಒಳ್ಳೆಯದನ್ನೇ ಮಾಡ್ತಾರೆ. ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಎಲ್ಲ ಒಳ್ಳೆಯದಕ್ಕೆ. ಅದಕ್ಕೆ ಆಧಾರವಾಗಿ ರೋಮಾಪುರದ ಪತ್ರಿಕೆ 8ನೇ ಅಧ್ಯಾಯ 28ನೇ ವಚನ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತದೆ. ನೋಡ್ರಿ, ಈಗ ಓದಿಕೊಂಡಂತಹ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ದೇವರನ್ನ ಪ್ರೀತಿಸುವವರಿಗೆ ಏನೇ ನಡೆಯಲಿ, ಏನೇ ಆಗಲಿ, ಅದು ಎಲ್ಲವೂ ಒಳ್ಳೆಯದಕ್ಕಾಗಿ ದೇವರು ಮಾಡ್ತಾರಂತೆ. ನಿಶ್ಚಯವಾಗಿ ಪಾಸ್ಟರ್, ನಾನು ಅನ್ಕೊಂಡ ಕಾರ್ಯ ಸಂಭವಿಸ್ತಾ ಇಲ್ಲ, ನಾನು ನೆನೆಸಿದ್ದು ಒಂದು, ಆಗ್ತಾ ಇರೋದು ಒಂದು, ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ನನಗೆ ಗೊತ್ತಿಲ್ಲ ಪಾಸ್ಟರ್, ಆದರೆ ಒಂದು ಮಾತ್ರ ಗೊತ್ತರಿ, ಏನಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ, ಒಳ್ಳೆಯದು ಸಂಭವಿಸ್ತದೆ. ಪಾಸ್ಟರ್, ಎಲ್ಲ ಮದುವೆ ಫಿಕ್ಸ್ ಆಯಿತು ಪಾಸ್ಟರ್, ವಿವಾಹ ಎಲ್ಲ ಫಿಕ್ಸ್ ಆಯಿತು ಪಾಸ್ಟರ್, ಆದರೆ ಕೊನೆಯದಾಗಿ ಯಾವುದೋ ವಿಷಯಕ್ಕೆ ಕ್ಯಾನ್ಸಲ್ ಆಗಿಬಿಡ್ತು ಪಾಸ್ಟರ್, ನನಗೆ ಬಹಳ ನೊಂದು ಬಿಟ್ಟಿದ್ದೇನೆ ಪಾಸ್ಟರ್. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿಕ್ಕಿದ್ದಾರೆ. ಓ ಸ್ತೋತ್ರ ಪಾಸ್ಟರ್, ನಾನು ಚೆನ್ನಾಗೇ ಇಂಟರ್ವ್ಯೂ ಅಟೆಂಡ್ ಮಾಡಿದೆ, ಫಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಆದೆ, ಆದರೆ ದಿಢೀರೆಂಬುದಾಗಿ ಕೊನೆಯದಾಗಿ ನಾನು ಸೆಲೆಕ್ಟೇ ಆಗಲಿಲ್ಲ ಪಾಸ್ಟರ್. ದೇವರು ನಿಮ್ಮ ಜೀವಿತದಲ್ಲಿ ಒಳ್ಳೆಯದನ್ನು ಮಾಡ್ತಾರೆ. ಕೆಲವು ಸಾರಿ ನಮಗೆ ಅರ್ಥವಾಗೋದಿಲ್ಲರಿ, ಆದರೆ ನಮ್ಮ ದೇವರು ಏನು ಮಾಡಿದರೂ ಅವರು ಒಳ್ಳೆಯ ದೇವರು, ಒಳ್ಳೆಯದನ್ನೇ ಮಾಡ್ತಾರೆ. ಅದಕ್ಕೆ ವಾಕ್ಯದಲ್ಲಿ ನೋಡ್ತೇವೆ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗ್ತದೆ. ತಮಿಳುನಾಡಲ್ಲಿ ಒಂದು ಊರಿದೆ, ಡೋನಾ ಊರು ಎಂಬುದಾಗಿ. ಅಲ್ಲಿ ಒಬ್ಬರು ಮಿಷನರಿಯಾಗಿ ಬಂದಿದ್ರು. ಯಾರಂತ ಹೇಳಿದ್ರೆ, ಅನಾಥ ಮಕ್ಕಳಿಗೆ ಒಂದು ಆಶ್ರಮವನ್ನು ಆರಂಭಿಸಿ ವಿಶೇಷವಾಗಿ ದೇವದಾಸಿ ಮಕ್ಕಳಿಗೆ ವಿಶೇಷವಾದ ರೀತಿಯಲ್ಲಿ ಸಹಾಯ ಮಾಡಿದಂಥ ಪ್ರೀತಿಯ ಒಬ್ಬ ಅಮ್ಮನವರು, ಹೊರದೇಶದಿಂದ ಬಂದವರು. ಯಾರು ಗೊತ್ತಾ? ಏಮಿ ಕಾರ್ಮೆಕಲ್ ಅಮ್ಮನವರು. ಅವರನ್ನು ಮರೀಲಿಕ್ಕೆ ಸಾಧ್ಯವಿಲ್ಲ. ಅವರು ಭಾರತ ದೇಶಕ್ಕೆ ಬಂದು ಅವರು ಕೊಟ್ಟಂಥ ಸೇವೆಯ ಕೊಡುಗೆ ಅಪಾರವಾದದ್ದು. ಅವರ ಜೀವನದಲ್ಲಿ ಒಂದು ಘಟನೆ ಸಂಭವಿಸಿತು. ಏನಂತ ಹೇಳಿದ್ರೆ, ಅವರು ಚಿಕ್ಕ ಮಗುವಾಗಿದ್ದಾಗ ಸ್ತೋತ್ರ, ಅವರು ದೇವರನ್ನ ಬಹಳವಾಗಿ ನಂಬ್ತಾ ಇದ್ರು. ಆದರೆ ಆ ಚಿಕ್ಕ ಮಗುವಾಗಿರುವಾಗ ಅವ್ರಿಗೆ ಒಂದು ಆಸೆ ಏನಂತ ಹೇಳಿದ್ರೆ, ಸಾಮಾನ್ಯವಾಗಿ ಅವರ ದೇಶದಲ್ಲಿ ಹುಟ್ಟಿದಂಥ ಎಲ್ಲ ಮಕ್ಕಳು ಎಲ್ಲರ ಕಣ್ಗಳು ನೀಲಿ ಬಣ್ಣದಲ್ಲಿದ್ದವು. ಆದರೆ ಈ ಏಮಿ ಕಾರ್ಮಿಕಲ್ ಅಮ್ಮನವರ ಕಣ್ಗಳು ಮಾತ್ರ ಕಪ್ಪಗಾಗಿದ್ದವು. ಇವರಿಗೆ ಒಂದೇ ಒಂದು ಬೇಸರ, ದೇವರೇ ಎಲ್ಲರ ಕಣ್ಗಳು ನೀಲಿ ಆಗಿದೆ, ನನ್ನ ಕಣ್ಗಳು ಕಪ್ಪಗಿದೆ ಸ್ವಾಮಿ, ನಾನೊಂಥರ ಡಿಫ್ರೆಂಟಾಗಿ ಕಾಣ್ತಾ ಇದ್ದೇನೆ, ಏಸಪ್ಪ ನೀ ನನ್ನ ಪ್ರಾರ್ಥನೆಯನ್ನು ಕೇಳೋ ದೇವರು, ದಯವಿಟ್ಟು ಒಂದು ಅದ್ಭುತವನ್ನು ಮಾಡ್ರಿ ಎಂಬುದಾಗಿ ರಾತ್ರಿ ಮಲಗುವ ಮುನ್ನ ತನ್ನ ಹಾಸಿಗೆ ಮೇಲೆ ಬಲವಾಗಿ ನಂಬಿಕೆಯಿಂದ ಪ್ರೇಯರ್ ಮಾಡಿದ್ಲು. ಏಸಪ್ಪ ದಯವಿಟ್ಟು ಪ್ಲೀಸ್ ನನ್ನ ಕಣ್ಗಳನ್ನು ನೀಲಿ ಬಣ್ಣಕ್ಕೆ ತಿರುಗಿಸ್ರಿ. ಪ್ರೇಯರ್ ಮಾಡಿ ಕಣ್ಮುಚ್ಕೊಂಡು ಮಲಗಿದ್ಲು. ಬೆಳಿಗ್ಗೆ ಎದ್ದು ಕನ್ನಡಿ ಹೋಗಿ ನೋಡ್ತಾರೆ ಹೇಮಿ ಕಾರ್ಮಿಕಲ್ ಅವರು. ಚಿಕ್ಕ ಮಗುವಾಗಿರುವಾಗ ಅವರ ಕಣ್ಗಳು ನೀಲಿ ಬಣ್ಣದ್ದೇ ಇತ್ತು. ಬಹಳ ಬೇಸರ ಆಯಿತು. ಏನ್ ದೇವ್ರೇ, ನನ್ನ ಪ್ರಾರ್ಥನೆ ನೀವು ಕೇಳಿಲ್ಲ, ನೀವು ಪ್ರಾರ್ಥನೆಗೆ ಉತ್ತರ ಕೊಡುವಂಥ ದೇವರೆಂಬುದಾಗಿ ಕೇಳಿದ್ದೇನೆ, ಆದರೆ ಯಾಕಪ್ಪ ನನ್ನ ಜೀವನದಲ್ಲಿ ಅದ್ಭುತ ಮಾಡಲಿಲ್ಲ. ಅವತ್ತೇ ಆ ವಿಷಯವಾಗಿ ಅವ್ರು ಪ್ರೇಯರ್ ಮಾಡಿದ್ದು, ಆಮೇಲೆ ಪ್ರೇಯರ್ ಮಾಡಲೇ ಇಲ್ರಿ. ವರ್ಷಗಳು ಉರುಳಿದವು. ಅವರು ಸಹ ಸ್ತೋತ್ರ ಅವರ ಜೀವನದಲ್ಲಿ ಹಾಗೆ ಮುಂದಕ್ಕೆ ಬಂದಾಗ ದೇವರು ಭಾರತ ದೇಶದ ಕುರಿತಾಗಿ ಒಂದು ಆತ್ಮಭಾರ ಉಂಟು ಮಾಡಿ ದೇವರವರನ್ನ ಸೇವೆಗಾಗಿ ಕರೆದು ಭಾರತ ದೇಶಕ್ಕೆ, ತಮಿಳುನಾಡಿಗೆ ದೇವರು ಕಳುಹಿಸಿದಾಗ, ಅವರು ಭಾರತಕ್ಕೆ ಮೊಟ್ಟ ಮೊದಲು ಬಂದಾಗ ಅವರು ಬಂದು ಭಾರತೀಯರನ್ನ ನೋಡ್ತಾರೆ. ಅವರಿಗೆ ಆಶ್ಚರ್ಯ. ಅವರ ಪುಟ್ಟ ಕಣ್ಗಳಲ್ಲಿ ಕಣ್ಣೀರು ಸುರಿಲಿಕ್ಕೆ ಆರಂಭವಾಯಿತು. ಎಷ್ಟೋ ವರ್ಷಗಳ ಹಿಂದೆ ನಾನು ಪ್ರೇಯರ್ ಮಾಡಿದ್ದೆ, ದೇವ್ರೆ ನನ್ನ ಕಣ್ಗಳನ್ನು ನೀಲಿ ಬಣ್ಣದ ಕಣ್ಗಳಾಗಿ ಮಾರ್ಪಡಿಸಂಥೇಳಿ, ಆದರೆ ನನ್ನ ಪ್ರಾರ್ಥನೆಗೆ ನೀನು ಉತ್ತರ ಕೊಡಲಿಲ್ಲ. ಅವತ್ತು ನನ್ನ ಪ್ರಾರ್ಥನೆಗೆ ಯಾಕೆ ಉತ್ತರ ಕೊಟ್ಟಿಲ್ಲ ಅಂತೇಳಿ ಅವತ್ತು ನನಗೆ ಚಿಕ್ಕವಳಾಗಿದ್ದಾಗ ನನಗೆ ಅರ್ಥವಾಗಲಿಲ್ಲ. ಇವತ್ತು ನನಗೆ ಅರ್ಥವಾಗಿದೆ. ನೀನು ನನ್ನ ಈ ದೇಶಕ್ಕೆ ಕರ್ಕೊಂಡು ಬಂದು ಈ ಜನರ ರೀತಿಯಲ್ಲೇ ನನ್ನನ್ನು ಇಟ್ಟಿದ್ದೀರಾ, ಅದಕ್ಕಾಗಿ ನಿಮಗೆ ಸ್ತೋತ್ರ ಎಂಬುದಾಗಿ ದೇವರಿಗೆ ಸ್ತೋತ್ರ ಹೇಳಿ ಕರ್ತನ ನಾಮಕ್ಕೆ ಮಹಿಮೆ ಸಲ್ಲಿಸಿದರು. ಪ್ರೀತಿಯುಳ್ಳ ದೇವಜನರೇ, ಅವರ ಜೀವನದಲ್ಲಿ ಬಾಲ್ಯದಲ್ಲಿ ನಡೆದಂಥ ಘಟನೆ, ಅವರು ಮಾಡಿದಂಥ ಪ್ರಾರ್ಥನೆ ಯಾಕೆ ದೇವರು ಉತ್ತರ ಕೊಟ್ಟಿಲ್ಲ ಎಂಬುದಾಗಿ ಅವ್ರಿಗೆ ಏನು ಅರ್ಥವಾಗಲಿಲ್ಲ. ಆದರೆ ಭಾರತಕ್ಕೆ ಅವರು ಬಂದಾಗ ಆ ಎಲ್ಲ ಸಂಗತಿಗಳನ್ನು ಅವರು ತಿಳಿದಾಗ ಅವರು ಒಂದು ಮಾತು ಹೇಳಿದರು, ದೇವರು ನನ್ನ ಒಳ್ಳೆಯದಕ್ಕಾಗಿ ಎಲ್ಲವನ್ನ ಮಾಡಿದರು ಎಂಬುದಾಗಿ ದೇವರ ನಾಮವನ್ನು ಮಹಿಮೆಪಡಿಸಿದರು. ನಮ್ಮ ಜೀವಿತದಲ್ಲಿ ಕೂಡ ಓ ಸ್ತೋತ್ರ, ಕಷ್ಟಗಳು ಬರಬಹುದು, ಸಮಸ್ಯೆಗಳು ಬರಬಹುದು, ನಾವು ನೆನೆಸಿದ ಕಾರ್ಯ ಆಗದೇ ಇರಬಹುದು, ನಾವು ಇಷ್ಟಪಟ್ಟಂಥ ಕಾರ್ಯ ನಡೆಯದೇ ಇರಬಹುದು. ಓ ಸ್ತೋತ್ರ, ನಾವು ನೆನೆಸುವುದು ಒಂದು, ಆಗುವುದು ಮತ್ತೊಂದಾಗಿರುತ್ತದೆ. ಆದರೆ ಒಂದು ದಿವಸ ಬರುತ್ತದೆ, ದೇವರು ಯಾಕೆ ಅಂಥ ವಿಷಯಗಳಿಗೆ ಪ್ರಾರ್ಥನೆ ಕೊಟ್ಟಿಲ್ಲ ಎಂಬುದಾಗಿ ಹೇಗೆ ಏಮಿ ಕಾರ್ಮಿಕಲ್ ಅವರು ಈ ಭಾರತಕ್ಕೆ ಬಂದಾಗ ಅರ್ಥ ಮಾಡಿಕೊಂಡ್ರೋ, ಆ ಸಮಯದಲ್ಲಿ ನೀವು ಸಹ ಅರ್ಥ ಮಾಡಿಕೊಂಡು ದೇವರನ್ನು ಸ್ತುತಿಸಲಿಕ್ಕಿದ್ದೀರಾ, ದೇವರನ್ನು ಘನಪಡಿಸಲಿಕ್ಕಿದ್ದೀರಾ. ಆದುದರಿಂದ ನಿಮ್ಮ ಜೀವಿತದಲ್ಲಿ ಏನೇ ನಡೀಲಿ, ಸ್ವಾಮಿ ನಿನ್ನ ಚಿತ್ತದಂತೆ ನನ್ನ ಜೀವನ ನೆರವೇರಲಿ, ನಿನ್ನ ಚಿತ್ತದಂತೆ ಕಾರ್ಯಗಳು ನನ್ನ ಜೀವಿತದಲ್ಲಿ ನಡೆಯಲೆಂಬುದಾಗಿ ಪ್ರಾರ್ಥನೆ ಮಾಡ್ರಿ. ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ದೇವರು ಎಲ್ಲವನ್ನ ಒಳ್ಳೆಯದಾಗಿ ಮಾಡುವರು. ಕಣ್ಗಳನ್ನು ಮುಚ್ಚೋಣ, ದೇವರಿಗೆ ಸ್ತೋತ್ರ ಮಾಡ್ರಿ. ಕೆಲವು ಕಾರ್ಯಗಳು ನಾವು ಅನ್ಕೊಂಡಂಗೆ ನಡೆದಿಲ್ಲ, ಓ ಸ್ತೋತ್ರ, ನಾವು ಬಯಸಿದ ಹಾಗೆ ನಡೆದಿಲ್ಲ. ದೇವರಿಗೆ ಹೇಳೋಣ, ಸ್ವಾಮಿ ನಿನ್ನ ಚಿತ್ತಕ್ಕೆ ಬಿಟ್ಕೊಡ್ತೀನಪ್ಪ, ನಾನು ನಿನ್ನನ್ನು ನಂಬ್ತೇನೆ ಸ್ವಾಮಿ, ನಾನು ನಿನ್ನಲ್ಲಿ ಭರವಸೆ ಇಡ್ತೇನಪ್ಪ, ನನಗೆ ಒಳ್ಳೆಯದಾಗಲಿಕ್ಕಿದೆ, ನೀವು ನನ್ನನ್ನು ನಡೆಸಲಿಕ್ಕಿದ್ದೀರಾ, ಅದಕ್ಕಾಗಿ ನಿಮಗೆ ಸ್ತೋತ್ರಪ್ಪ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ದೇವರೇ ಸ್ತೋತ್ರ ದಿನಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ಕೂಡ ನಮ್ಮನ್ನು ನೀವು ಆಳ್ವಿಕೆ ಮಾಡ್ರಿ. ನಾವು ವಾಕ್ಯ ಧ್ಯಾನಿಸಿದ ಹಾಗೆ ಸ್ವಾಮಿ, ನೀವೆಲ್ಲ ಸಂಗತಿಗಳನ್ನು ಒಳ್ಳೆಯದಕ್ಕಾಗಿಯೇ ಮಾಡುವ ದೇವರು. ಕೆಲವು ಸಾರಿ ಅಪ್ಪ ಇದು ಯಾಕೆ ಹೀಗಾಯಿತು ಎಂಬುದಾಗಿ ನಾವು ಮಾನಸಿಕವಾಗಿ ಯೋಚನೆ ಮಾಡ್ತೇವೆ. ಆದರೆ ವರ್ಷಗಳು ಉರುಳಿದ ನಂತರ ಸರಿಯಾದ ಸಮಯಕ್ಕೆ ನಮಗೆ ಗೊತ್ತಾಗ್ತದೆ, ನೀವೆಲ್ಲವನ್ನ ನಮ್ಮ ಒಳ್ಳೆಯದಕ್ಕಾಗಿಯೇ ಮಾಡಿದ್ದೀರಿ ಎಂಬುದಾಗಿ. ದೇವರೇ, ನಮ್ಮ ಜೀವಿತವನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ, ನೀವು ನಡೆಸ್ರಿ, ಬಲಪಡಿಸ್ರಿ. ಈ ದಿನ ಕೂಡ ಒಂದು ಜಯಕರವಾದ ಜೀವಿತವನ್ನು ಈ ದಿನ ಜೀವಿಸಲಿಕ್ಕೆ ಸಹಾಯ ಮಾಡ್ರಿ. ಕೆಲಸಕ್ಕೆ ಹೋಗುವ ಬರುವ ನಿನ್ನ ಜನರನ್ನ ಬ್ಲೆಸ್ ಮಾಡ್ರಿ. ದೇವ ಸಮಾಧಾನ ಅವರನ್ನು ಆಳ್ವಿಕೆ ಮಾಡಲಿ. ಕುಟುಂಬದಲ್ಲಿ ದೈವಿಕ ಸಮಾಧಾನ ಆಳ್ವಿಕೆ ಮಾಡಲಿ. ಶರೀರದಲ್ಲಿ ಒಳ್ಳೆಯ ಆರೋಗ್ಯ ಬಲ ಉಂಟಾಗ್ಲಪ್ಪ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ ರಾಜ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಿರುವುದಾದರೆ ಪ್ರೀತಿಯುಳ್ಳ ದೇವಜನರೇ, ಎಲ್ಲವನ್ನ ದೇವರು ಒಳ್ಳೆಯದಕ್ಕಾಗಿ ಮಾಡ್ತಾರೆ, ನಂಬ್ರಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.